ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಕರ್ಣ ಮತ್ತು ಸಾಹಿತ್ಯನ ಒಂದು ಮಾಡಬೇಕು ಅಂತ ಅಂದ್ಕೊಂಡಿರೋದು ನಿಜವಾಗ್ಲೂ ಕೂಡ ಯಾರಿರಬಹುದು? ನಿಜವಾಗ್ಲೂ ಶತ್ರು ಅಂತ ಕಾಡ್ತಿರೋ ಆ ವ್ಯಕ್ತಿನೇ ಕರ್ಣ ಮತ್ತು ಸಾಹಿತ್ಯ ಒಂದಾಗಬೇಕು ಅಂತ ಬಯಸ್ತಿದಾರ? ಯಾರಪ್ಪ ಅದು? ಅವರಿಬ್ಬರ ಆಪದ್ ಬಾಂಧವರು, ವೆಲ್ ವಿಶರ್ಸ್. ಕರ್ಣಂಗೆ ವೆಲ್ ವಿಶರ್ ಎಂಟ್ರಿ ಆಗ್ತದೆ. ಹಾಗಿದ್ರೆ ಯಾರಿರ್ಬೋದು ಅದು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಷ್ಟು ದಿನ ವನಜ ಗೇಮ್ ಪ್ಲ್ಯಾನ್ ಮಾಡ್ತಿದ್ರು, ಆದರೆ ವನಜಾಗಿಂತ ಒಂದು ಸ್ಟೆಪ್ಪೇ ಮುಂದಿಟ್ಟಂತಹ ಸಿಂಚು ಅಮ್ಮನ್ಗಿಂತ ಸಖತ್ತಾಗೆ ಗೇಮ್ ಚೇಂಜರ್ ಆಗಿದ್ದಾಳೆ ಅಂತಾನೆ ಹೇಳ್ಬೋದು. ಈ ಕಡೆ ಸಿಂಚುನೇ ಇಷ್ಟೆಲ್ಲ ಆಗೋದಕ್ಕೆ ಕಾರಣ ಆಗಿರೋದ್ರಿಂದ ಆಕೆನೇ ಗೇಮ್ ಚೇಂಜರ್ ಅಂತ ಹೇಳಿದ್ರು ಕೂಡ ಅರ್ಥ ಆಗೋದಿಲ್ಲ. ಅವತ್ತೇ ಬಾಬಾ ಹೇಳಿದ್ರು ಅನುರಾಧ ಟೀಚರ್ ಹತ್ರ, ಯಾರು ಎಲ್ಲರೂ ಎಲ್ಲರೂ ಕೂಡ ಕರ್ಣ ಮತ್ತು ಸಾಹಿತ್ಯನ ದೂರ ಮಾಡಬೇಕು ಅಂತ ಬಯಸ್ತಾರೆ, ಬಟ್ ಅವ್ರು ಎಷ್ಟು ದೂರ ಮಾಡೋ ಪ್ರಯತ್ನ ಮಾಡ್ತಾರೋ ಅವರು ಅಷ್ಟೇ ಹತ್ತಿರ ಆಗ್ತಾರೆ ಅಂತ ಹೇಳಿ ಬಾಬಾ ಕೂಡ ಭವಿಷ್ಯ ನೋಡುತ್ತಿದ್ರು. ಆದರೆ ಇವತ್ತು ಆ ಭವಿಷ್ಯ ಸುಳ್ಳಾಗ್ತದೇನು ಅಂತ ಅನ್ನಿಸ್ತದ. Because ಸಿಂಚು ಹೂಡಿದ ಬಾಣಕ್ಕೆ ನಿಜವಾಗ್ಲೂ ಕೂಡ ಇಡೀ ಕರ್ಣನ ಪ್ರೀತಿನೇ ತಲೆ ಕೆಳಗಾಗೋಯ್ತು ಅಂತ ಹೇಳ್ಬೋದು. ಇಲ್ಲಿ ಸಾಹಿತ್ಯ ಸಿಂಚುಗೆ ನೋವಾಗಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲಿ ತುಂಬಾ ಸಾಫ್ಟಾಗಿ ಮಾತನಾಡ್ತಿದ್ದಾಳೆ. ಇಲ್ಲಿ ಸಿಂಚು ತನಗೆ ಕರ್ಣ ಬೇಕೇ ಬೇಕು, ಗೊತ್ತಿದ್ದು ನೀನು ಇಷ್ಟೆಲ್ಲ ಮಾಡಿದ್ಯಾ ಅಂದಾಗ ನನಗೆ ಗೊತ್ತಿರಲಿಲ್ಲ ಸಿಂಚು, ದಯವಿಟ್ಟು ನಾನು ತಪ್ಪು ತಿಳ್ಕೊಬೇಡ ಅಂತ ಹೇಳ್ತಾರೆ. ನೀನೇನು ಯೋಚನೆ ಮಾಡಬೇಡ, ಕರ್ಣನ ಜೊತೆ ಮಾತಾಡ್ತೀನಿ ನಾನು ಅಂತ ಹೇಳಿದಾಗ ಕರ್ಣ ನಿನ್ನ ಮಾತಿಗೆ ಒಪ್ಕೋತಾನೆ ಅಂತ ಅಂದ್ಕೊಂಡಿದ್ಯಾ? ಕರ್ಣ ಬೇರೆ ಹುಡುಗರ ಥರ ಅಲ್ಲ, ಅವ್ನು ಯಾವತ್ತೂ ಕೂಡ ಇನ್ನೊಬ್ಬರು ಮಾತನ್ನು ಕೇಳುವುದಿಲ್ಲ. ಚಿಕ್ಕದ್ರಿಂದ ನೋಡ್ಕೊಂಡು ಬಂದಿದ್ದನ್ನು ನಾನು, ನೀನು ನನ್ನನ್ನು ಪ್ರೀತಿ ಮಾಡು ಅಂದ ತಕ್ಷಣ ಕರ್ಣ ಪ್ರೀತಿ ಮಾಡೋದಿಲ್ಲ ಅಂತ ಹೇಳ್ತಾಳೆ. ಆದರೆ ನನ್ನ ಕರ್ಣ ಸಿಗಲಿಲ್ಲ ಅಂದರೆ ಸಾಯ್ತೀನಿ ಅಂತ ಕೂಡ ಹೆದರಿಸ್ತಾಳೆ. ಹಾಗಾಗಿ ಇಲ್ಲಿ ಸಿಂಚುನ ಬದುಕಿಸ್ಬೇಕು, ಅವಳ ಪ್ರೀತಿನ ಬದುಕಿಸ್ಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಕರ್ಣನನ್ನು ದ್ವೇಷ ಮಾಡದೆ ಇಷ್ಟು ದಿನ ಅಂತ ಹೇಳಿ ಕರ್ಣನ ದೃಷ್ಟಿಯಲ್ಲಿ ಕೆಟ್ಟವಳಾಗ್ತದಾಳೆ ಸಾಹಿತ್ಯ. ಇಷ್ಟು ದಿನ ನಾನು ನಿಮ್ಮನ್ನು ಕ್ಲೋಸ್ ಆಗಿ ನಿಮ್ಮ ಜೊತೆ ಮೂವ್ ಮಾಡಿದ್ದಕ್ಕೆ ಕಾರಣ ನೀವು ನನ್ನನ್ನು ಇಷ್ಟಪಡಬೇಕು ಅಂತ, ಆದರೆ ಇವತ್ತು ಸಕ್ಸಸ್ ಆಗಿದೆ, ನೀವು ನನ್ನನ್ನು ಇಷ್ಟಪಟ್ಟಿದ್ರೆ ಬ್ರೇಕಪ್ ಅಂತ ಹೇಳ್ತಾರೆ. ಈ ಒಂದು ಖುಷಿಯನ್ನು ಸಂಭ್ರಮಿಸಬೇಕು ನಾನು. ನೀವೇನು ಅಂತಂಥ ಮನುಷ್ಯರ, ಕರ್ಣ ಅಂತ ಕರ್ಣ ನೀವು, ನಿಮ್ಮಂಥವರು ಈ ರೀತಿ ಜಿಗುಪ್ಸೆ ಪಡ್ಕೊಂಡು ಡಿಪ್ರೆಷನ್ಗೆ ಹೋಗಿ ವಿಲ್ವಿಲ್ಲ ಅಂತ ಒದ್ದಾಡುವುದನ್ನು ನೋಡ್ತಾ ಇದ್ದರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಅಂತ ಸಾಹಿತ್ಯ ಹೇಳ್ತಾಳೆ. ಇದು ಯಾವ ಮಾತನ್ನು ಅರ್ಗಿಸ್ಕೊಳ್ಳೋಕ್ಕಾಗೋದಿಲ್ಲ ಕರ್ಣಂಗೆ, ಅದು ನಿಜಾನು ಅಂತ ಅನಿಸೋದಿಲ್ಲ. ಆದರೆ ಇಲ್ಲಿ ಸಾಹಿತ್ಯ ನಿಜವಾಗ್ಲೂ ಕೂಡ ಅಂದಿದ್ದು ನಿಜನ ಖಂಡಿತ ಅಲ್ಲ. ಸಿಂಚು ಪ್ರಾಣನ ಉಳಿಸ್ಬೇಕು, ಸಿಂಚು ಪ್ರೀತಿನ ಉಳಿಸ್ಬೇಕು, ಕರ್ಣ ನನ್ನನ್ನು ದ್ವೇಷ ಮಾಡಬೇಕು ಅನ್ನೋ ಒಂದೇ ಕಾರಣಕ್ಕೆ ಇಲ್ಲಿ ತನ್ನ ಸ್ನೇಹಿತ, ತನ್ನ ಕಷ್ಟದಲ್ಲಿ ಹೆಗಲಾಗಿ ಬಂದ ಕರ್ಣನಿಗೆ ನೋವು ಮಾಡಿಬಿಟ್ಟೆ ಅಂತ ಹೇಳಿ ನಿಜವಾಗ್ಲೂ ಕೂಡ ಸಾಹಿತ್ಯ ತುಂಬ ಅಂದರೆ ತುಂಬ ದುಃಖ ಪಟ್ಕೊಂಡಿದ್ದಾಳೆ. ಎಷ್ಟು ದುಃಖ ಪಟ್ಟಿದ್ದಾಳೆ ಅಂದರೆ ನಿಜವಾಗ್ಲೂ ಕೂಡ ಕಲ್ಪನೆಗೂ ಕೂಡ ನಿಲ್ಕೋದಿಲ್ಲ. ಎಷ್ಟೆಲ್ಲ ಒಳ್ಳೇದು ಮಾಡಿದ್ರು ನನಗೆ, ಆದರೆ ಇವತ್ತು ನಾನು ಅವ್ರ ಮನಸ್ಸಿಗೆ ಎಷ್ಟು ಘಾಸಿ ಮಾಡಿದೆ, ಅವರ ಕಣ್ಗಳಲ್ಲಿ ಪ್ರೀತಿ ಹೇಗೆ ಕಾಣಿಸ್ತಿತ್ತು ಅದನ್ನು ನಾನು ಒದ್ಬಿಟ್ಟೆ ಅಂತ ಹೇಳಿ ತುಂಬಾ ದುಃಖಿತಳಾಗ್ತಾಳೆ. ಕೂತಲ್ಲೇ ಸೋರೆ ಕೇಳ್ತಿದ್ದಾಳೆ. ಆ ಕಡೆ ಕರ್ಣ ಮನೆಗೂ ಹೋಗದೆ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಅರುಂಧತಿಯವರು ಬಂದಿದ್ದೆ ಮಗನ ಸಮಾಧಾನ ಮಾಡಿ ಮನೆ ಕರ್ಕೊಂಡು ಹೋಗ್ತಾರೆ. ಮನೆ ಕರ್ಕೊಂಡು ಹೋಗ್ತಿದ್ದಾಗೆ ನಿನ್ ಜೊತೆ ಒಂದು ವಿಷಯ ಮಾತಾಡಬೇಕು ಕರ್ಣ ಅಂತ ಹೇಳ್ತಾರೆ. ಈ ಕಡೆ ಏನು ವಿಷಯ ಏನು ಆಮೇಲೆ ಮಾತಾಡಬಹುದಲ್ವಾ ಅಂತ ಕರ್ಣ ಹೇಳಿದ್ರು ಕೂಡ ಇಲ್ಲ, ಈಗಲೇ ಮಾತಾಡಬೇಕು, ನೀನು ನನಗೆ ಭಾಷೆ ಕೊಟ್ಟಿದ್ದೆ ನೆನಪಿದೆ ಅಲ್ವಾ, ನಾನು ಹೇಳೋ ಹುಡುಗಿನ ಮದುವೆ ಆಗ್ತೀನಿ ಅಂತ, ಈಗ ನೀನು ನಾನು ಇಷ್ಟಪಡೋ ಹುಡುಗಿನ ಮದುವೆ ಆಗಬೇಕು ಅಂತ ಕರ್ಣಂಗೆ ಅಮ್ಮ ಹೇಳಿದಾಗ ಏನಮ್ಮ ಮಾತಾಡ್ತಿದ್ಯಾ, ನಿನ್ನ ಮಾತನ್ನು ನನಗೆ ಯಾವತ್ತೂ ಮೀರ್ತವನಲ್ಲ ಅಮ್ಮ, ಆದರೆ ಏನು ಮಾಡಲಿ, ಇವತ್ತು ಸಾಹಿತ್ಯವರು ನನ್ನನ್ನು ಮದುವೆ ಆಗೋದಕ್ಕೆ ಒಪ್ಕೊಳ್ಳಿಲ್ಲ, ಅವ್ರು ನನ್ನನ್ನು ಮದುವೆ ಆಗೋದಿಲ್ಲ, ಅದೇ ಕಾರಣಕ್ಕೋಸ್ಕರ ನಾನು ನಿನ್ನ ಮಾತನ್ನು ಪೂರೈಸಲಿಕ್ಕೆ ಸಾಧ್ಯ ಇಲ್ಲ ಅಂತಾರೆ. ಯಾಕಾಗೋದಿಲ್ಲ, ಈಗಲೂ ಕೂಡ ಆಗತ್ತೆ, ಯಾಕಂದರೆ ನನ್ನ ಆಯ್ಕೆ ಸಾಹಿತ್ಯ ಅಲ್ಲ ಸಿಂಚು ಅಂತ ಹೇಳಿ ಕೈ ಕೊಡ್ತಾರೆ ಕರ್ಣನ ಕೈಗೆ. ಈ ಕಡೆ ಕರ್ಣ ಚೀರ್ಕೊಂಡ್ಬಿಡ್ತಾರೆ, ಇದು ಸಾಧ್ಯನೇ ಇಲ್ಲ ಅಂತ. ಈ ಕಡೆ ಪಾಪಮ್ಮಜ್ಜಿ ಕೂಡ ರಾಜೇಂದ್ರ ಇಲ್ಲದೆ ಇಂಥ ಡಿಸಿಷನ್ ತಗೊಳ್ಳೋದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡ್ತಿದ್ರೆ ವನುಜ್ ಅವರು ಪಾಪಮ್ಮಜ್ಜಿ ಬಾಯಿನ ಮುಚ್ತಾರೆ, ಅದಕ್ಕೆ ಎಲ್ಲನೂ ಕೂಡ ನೋಡ್ಕೋತಾರೆ ಅಂತ ಹೇಳ್ತಾರೆ. ಫೈನಲಿ ಇಲ್ಲಿ ಕಾರಣ ಆಗೋದಿಲ್ಲ ಅಂದಾಗ ಹೌದಾ ಅಮ್ಮನ ಮಾತನ್ನ ಮೀರ್ತೀಯ, ಹಾಗಿದ್ರೆ ಅಮ್ಮಂಗೆ ಬೆಲೆ ಇಲ್ವಾ, ಇಷ್ಟು ವರ್ಷಗಳ ಕಾಲ ನಿನಗೋಸ್ಕರ ಅಂತ ಇದ್ದದ್ದ ಅಂತ ಅಮ್ಮನೇ ಬೇಡವಾಗೋಯ್ತಾ ನಿನಗೆ ಅಂತ ಹೇಳ್ತಿದ್ದಾಗ ಇಲ್ಲಿ ಕರ್ಣಂಗೆ ಏನೂ ಮಾತಾಡೋಕ್ಕಾಗ್ದಿರೋ ಪರಿಸ್ಥಿತಿ, ಹುಚ್ಚಿಡ್ತದೆ, ತಲೆ ಕೆಟ್ಟೋಗ್ತದೆ. ಆ ಕಡೆ ರಿಷಿ ಜೊತೆ ಸಾಹಿತ್ಯ ಚಿಕ್ಕಪ್ಪ ಜೂಜಾಟಕ್ಕೆ ಇಳ್ತಿದ್ದಾರೆ, ಇದು ಕೂಡ ಬ್ಲ್ಯಾಕ್ ರೋಸ್ ಪ್ಲಾನ್ ಆಗಿದೆ. ಹಾಗಾಗಿನೇ ಇಲ್ಲಿ ರಿಷಿ ಜೂಜಾಟ ಜೂಜಾಟಕ್ಕೆ ಬಂದಿರೋದು. ಇಲ್ಲಿ ತಾನು ಆಡೋದಿಲ್ಲ ಅಂತ ಹೇಳಿದಾಗ ಕೆಣಕಿ ಎಲ್ಲವನ್ನೂ ಕೂಡ ಮಾಡಿ ರಿಷಿ ಫೈನಲಿ ವೆಂಕಟೇಶ್ ಅವರು ಆಟ ಆಡೋ ರೀತಿ ಮಾಡ್ತಾರೆ. ಆಟ ಆಡ್ತಿದ್ದಾಗೆ ಒಂದಷ್ಟು ಆಟಗಳನ್ನ ಗೆಲ್ತಾನೆ ಬರ್ತಿದ್ದಾರೆ ರಿಷಿ ಹಾಗೆ ಚಿಕ್ಕಪ್ಪ ಕೂಡ. ಇದರ ನಡುವೆ ನಾನು ನನ್ನ ಇಡೀ ಆಸ್ತಿನ ಇಡ್ತೀನಿ, ನೀನೇನು ಇಡ್ತೀಯ ಅಂತ ಕೇಳಿದಾಗ ನನ್ನ ಹತ್ರ ಎಲ್ಲಿದೆ ನಿನ್ನಷ್ಟು ಆಸ್ತಿ ಅಂತ ಹೇಳ್ತಾರೆ. ಇದೆಯಲ್ಲ ಸಾಹಿತ್ಯ, ಸಾಹಿತ್ಯನ ಇಡು, ನನ್ನ ಇಡೀ ಆಸ್ತಿನ ಪ್ಲೆಡ್ಜ್ ಮಾಡಿ ಇಲ್ಲಿ ಜೂಜಿಗೆ ಇಡ್ತೀನಿ ಅಂತ ಹೇಳಿ ನೀನು ಸಾಹಿತ್ಯ ಇಡು ಅಂದಾಗ ಪ್ರಾರಂಭದಲ್ಲಿ ವೆಂಕಟೇಶ್ ಅವರು ಒಪ್ಕೊಳ್ಳೋದಿಲ್ಲ, ಬಟ್ ನಂತರ ಒಪ್ಕೋತಾರೆ ನಾನು ಗೆಲ್ತೀನಿ ಅನ್ನೋ ಹುಮ್ಮಸ್ಸಿನಲ್ಲಿ. ಆದರೆ ಫೈನಲಿ ಇಲ್ಲಿ ರಿಷಿ ಗೆದ್ದುಬಿಡ್ತಾರೆ, ಚೀರ್ಕೋತಿದ್ದಾರೆ, ಸಾಹಿತ್ಯ ನನ್ನೋಳು ಅಂತ ಜೋರಾಗಿ ಕಿರ್ಚಿ ಹೇಳ್ತಿದ್ದಾರೆ. ಆ ಕಡೆ ಕರ್ಣ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ. ಸಿಂಚು ಬಂದಿದೆ, ಯಾಕಣ್ಣ ಬೇಜಾರು ಮಾಡ್ಕೊಂಡಿದ್ಯಾ, ನನಗೆ ಗೊತ್ತದ ನನ್ನ ಮೇಲೆ ನಿನ್ಗೆ ಯಾವುದೇ ರೀತಿ ಫೀಲಿಂಗ್ಸ್ ಇಲ್ಲ ಅಂತ ಅತ್ತೆ ಹತ್ರ ಹೋಗಿ ಹೇಳ್ಬಿಡೋದಲ್ವ, ಈ ಮದುವೆ ಕ್ಯಾನ್ಸಲ್ ಮಾಡಿಸೋದಲ್ವ ಅಂದಾಗ ಏನು ಮಾತಾಡ್ತಿದ್ಯಾ ಸಿಂಚು, ನಿನಗೆ ಗೊತ್ತಿಲ್ವ, ಅಣ್ಣ ಇಬ್ಬರು ವಿಷಯದಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಹಿಂಜರಿಯೋದಿಲ್ಲ, ಹಿಂದೇಟನ್ನು ಹಾಕುವುದಿಲ್ಲ, ಹಿಂತಿರುಗಿಸಿ ಮಾತನಾಡುವುದಿಲ್ಲ.
ಆದರೆ ಇವತ್ತು ಅವರೇ ಅವನಿಗೆ ತೊಂದರೆ ಕೊಡ್ತಿದ್ದಾರೆ. ಒಂದು ಅಮ್ಮ ಒಂದು ಸಾಹಿತ್ಯ ಅಂತ ಹೇಳಿ ಇಲ್ಲಿ ಭರತ್ ಹೇಳ್ತಾರೆ. ತದನಂತರ ಆ ಕಡೆ ಸೋತಿರ್ತಕ್ಕಂಥ ವೆಂಕಟೇಶ್ ಅವರು ರಿಷಿನ ಎಷ್ಟೇ ಕೇಳ್ಕೊಂಡ್ರು ಕೂಡ ರಿಷಿ ಬಿಡ್ತಾ ಇಲ್ಲ, ಬೇಕೇ ಬೇಕು ಸಾಹಿತ್ಯ ಅಂತ ಹಟ್ಟಕ್ಕೆ ಬಿದ್ದಿದ್ದಾರೆ. ಫೈನಲಿ ಮನೆಗೆ ಬರ್ತಾರೆ ವೆಂಕಟೇಶ್ ಅವರು, ಹೆದರ್ಕೊಂಡಿದ್ದಾರೆ. ಈ ಕಡೆ ಸಾಹಿತ್ಯ ಅನ್ಕೋತಾಳೆ, ನನ್ನಿಂದಾಗಿ ಅಪ್ ಚಿಕ್ಕಪ್ಪು ಚಿಕ್ಕಪ್ಪಗೆ ಈ ರೀತಿ ಆಗ್ತಿರ್ಬಹುದು ಅಂತ, ಹಾಗಾಗಿ ನಂದು ಒಂದು ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಬರ್ತೀನಿ ಚಿಕ್ಕಪ್ಪ, ನೀವೇನು ಯೋಚನೆ ಮಾಡಬೇಡಿ, ಎಲ್ಲ ಕೂಡ ಸರಿ ಹೋಗುತ್ತೆ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ನಾನು ಕರ್ಣನನ್ನು ಭೇಟಿ ಮಾಡೋದಿಲ್ಲ, ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳಿ ಇಲ್ಲಿ ಸ್ವರೂಪ್ ಜೊತೆ ಒಂದು ಕೆಲಸ ಇದೆ ಅಂತ ಹೇಳಿ ಹೊರಡ್ತಾಳೆ. ಈ ಕಡೆ ವೆಂಕಟೇಶ್ ಅವರು ನಡೆದಿರೋ ವಿಷಯ ಹೇಳಬೇಕು ಅಂತ ಅಂದ್ಕೊಳ್ಳೋಷ್ಟರಲ್ಲಿ ಫೈನಲಿ ರಿಷಿ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಆ ಕಡೆ ಬೊಂಬೆಗಳು ಕರ್ಣ ಕೊಟ್ಟಿದ್ದ ಗಿಫ್ಟ್ಸ್ ಎಲ್ಲವನ್ನೂ ಕೂಡ ಸ್ವರೂಪ್ ಜೊತೆ ಹೋಗಿ ಕರ್ಣಂಗೆ ವಾಪಸ್ ಮಾಡ್ತಾರೆ. ತದನಂತರ ಅಲ್ಲೇನೋ ವಾಪಸ್ ಮಾಡ್ತಾರೆ. ಹಾಗಂದ ಮಾತ್ರಕ್ಕೆ ಕರ್ಣ ಸಾಹಿತ್ಯ ಲವ್ ಸ್ಟೋರಿಗೆ ಬ್ರೇಕ್ ಆಗುತ್ತಾ? ಖಂಡಿತ ಇಲ್ಲ. ಆ ಕಡೆ ಆಲ್ರೆಡಿ ರಿಷಿನ ಎಂಟ್ರಿ ಕೊಡಿಸಿದ್ದಾರೆ ಬ್ಲ್ಯಾಕ್ ರೋಸ್ರ. ಹಾಗಿದ್ರೆ ಬ್ಲ್ಯಾಕ್ ರೋಸ್ ಪ್ಲ್ಯಾನ್ ಏನು ಅನ್ನೋದೇ ನಿಜವಾಗ್ಲೂ ಕೂಡ ಉತ್ತರ ಸಿಗಲಾರದ ಪ್ರಶ್ನೆ ಅಂತಾನೆ ಹೇಳಬಹುದು. ತದನಂತರ ಇಲ್ಲಿ ಸಾಹಿತ್ಯ ಸ್ವರೂಪ್ ಕರ್ಣನ ಭೇಟಿ ಮಾಡಿ ಬರ್ತಾ ಇದ್ದ ಹಾಗೆ ಮನೆಗೆ ರಿಷಿ ಬರ್ತಾನೆ. ರಿಷಿ ಬಂದಿದ್ದೆ, ಕಣ್ ಸಾಹಿತ್ಯ ನನ್ನವಳು, ನಾನು ಮದುವೆ ಆಗಬೇಕಾಗಿರೋಳು, ಎತ್ತಾಕೊಂಡು ಹೋಗ್ತಾ ಇರ್ತೀನಿ ಅಂತ ಸಾಹಿತ್ಯನ ಎತ್ತಾಕೊಂಡು ಹೋಗೋದಕ್ಕೆ ಮುಂದೆ ಹಾಕ್ತಾ ಇದ್ದಾರೆ. ಯಾರು ತಡೆದ್ರು ಕೂಡ ಇಲ್ಲಿ ರಿಷಿ ಬಿಡ್ತಾ ಇಲ್ಲ. ಹಾಗಿದ್ರೆ ಆ ಕಡೆ ಕರ್ಣ ಎಂದಿಗೂ ಕೂಡ ಸಾಹಿತ್ಯ ಅವ್ರಿಗೆ ತೊಂದರೆ ಆಗಬಾರ್ದು ಅಂತ ಅಂದ್ಕೊಂಡಿದ್ದವ ಇವತ್ತು ಇಂಥ ಒಂದು ಘಟನೆ ನಡಿಬೇಕಿದ್ರೆ ಕರ್ಣ ಸುಮ್ ಸುಮ್ಮನೆ ಇರ್ತಾನ? ರಿಷಿ ಜೊತೆ ಮದುವೆ ಮಾಡಿಸೋಕೆ ಸಾಹಿತ್ಯನ ಮುಂದಾಗ್ತಾನ? ಅಥವಾ ಅಲ್ಲಿ ಸರಿಯಾಗಿ ರಿಷಿಗೆ ಪಾಠ ಕಲಿಸಿ ಮಗದೊಮ್ಮೆ ಆತನನ್ನು ಜೈಲಿಗೆ ಕಳಿಸ್ತಾರೆ? ಏನಾಗತ್ತೆ, ಏನಾಗ್ಬೋದು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ರೀಚ್ ಮಾಡಿ.